ದೊಡ್ಡಬಳ್ಳಾಪುರದ ಇತಿಹಾಸದಲ್ಲೇನೆ ಯಾವತ್ತೂ ಕೂಡ ಕೇಳರಿಯದಂತಹ ವಿಷಯ ಏನಪ್ಪಾ ಅಂತಂದ್ರೆ, ಒಂದು ಫಿಲಂ ರಿಲೀಸ್ ಆಗಿದೆ ಅಂದ್ರೆ ಅದ್ರ ಹಿಂದಿನ ದಿನಾನೇ ಎರಡು ಶೋ ಆಗಿದೆ. ಮಧ್ಯಾಹ್ನ ಮೂರ್ ಗಂಟೆಗೆ ಆ ರೀತಿಯಾದಂತಹ ಶೋಗಳು ಆಗಿದೆ. ಬಟ್ ಎರಡು ಶೋ ಖಂಡಿತ ಯಾವುದೋ ಒಂದು ಫಿಲಂ ರಿಲೀಸ್ ಆಗಿನ ಮುಂಚೆನೇ ಆಗಿದೆ. ಇದು ನಮ್ಮ ದೊಡ್ಡಬಳ್ಳಾಪುರಕ್ಕೆ ಹೆಮ್ಮೆ ತರುವಂತಹ ವಿಷಯ ಆಗ್ಬರ್ಬೋದು. ಸೊ ಹಾಗೆ ಫ್ಯಾನ್ಸ್ ಕೂಡ ತುಂಬಾ ಇಷ್ಟಪಟ್ಟು ನಿನ್ನೆ ತುಂಬಾ ಹೌಸ್ಫುಲ್ ಆಗಿ ಜನ ನೋಡಿದ್ದಾರೆ. ಸೊ ನೋಡಿರ್ಬೋದು, ಈಗ ಆಲ್ರೆಡಿ ಸೌಂದರ್ಯ ಮಾಲ್ ಟಾಕೀಸ್ ಅಲ್ಲಿ ಆಲ್ರೆಡಿ ಹೌಸ್ಫುಲ್ ಆಗಿದೆ. ಸೊ ಈ ಒಂದು ಖುಷಿನ ನಮ್ಮ ಜೊತೆ ಹಂಚ್ಕೊಳ್ಳೋದಿಕ್ಕೆ ಈ ಥಿಯೇಟರ್ ನ ಮಾಲೀಕರಾದಂತಹ ಮನೀಶ್ ಅವರಿದ್ದಾರೆ. ಸೊ ಬನ್ನಿ, ಅವ್ರ ಬಾಯಲ್ಲಿ ಯಾವ ರೀತಿ ಇದೆ ರೆಸ್ಪಾನ್ಸ್ ಅಂತ ಕೇಳೋಣ.
ಹಲೋ, ನಮಸ್ತೆ. ರೆಸ್ಪಾನ್ಸ್ ಕಾಂತಾರಾಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ನಿನ್ನೆ ರಾತ್ರಿ ಫಾರ್ the first time ದೊಡ್ಡಬಳ್ಳಾಪುರದಲ್ಲಿ premiere show for Kannada movie ನಡೀತು. ಎರಡು ಶೋ ನಡೀತು ಅಂಡ್ ಎರಡು ಶೋನು almost ninety five percent occupancy ನಡೀತು. ಆ, ತುಂಬಾ ಖುಷಿ ಪಡ್ತಾ ಇದ್ದೀವಿ. ಅಂಡ್ ಇವಾಗೂನು ಬೇರೆ ಎಲ್ಲಾ ಶೋಸ್ಗೂ ಹೌಸ್ಫುಲ್ಸ್ ಆಗಿದೆ. ಇವಾಗ ಮೇ ಬಿ ಇವಾಗ ಇನ್ನೂ ಟೈಮ್ ಟ್ವೆಲ್ ಓ ಕ್ಲಾಕ್ ಅನ್ಸುತ್ತೆ. ಇವತ್ತು ಮಿಕ್ಕಿದ ರೆಸ್ಟ್ ಫೋರ್ ಶೋಸ್ಗೂ ಹೌಸ್ಫುಲ್ ಆಗಿದೆ. ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ ಸರ್. ಮಿಕ್ಕಿದ ನಾಲ್ಕು ಶೋನು ಫುಲ್ ಆಗೋಗಿದೆ ಸರ್. ಇವತ್ತು ಇವತ್ತು totally we are running with six shows. Six shows ಅಲ್ಲಿ ಫೈವ್ ಶೋಸ್ ಫುಲ್ ಆಗೋಗಿದೆ.
ಸರ್, ನಾಳೆಗೆ ಏನಾನ ಫುಲ್ ಶೋಸ್ ಇದೆ?
ಸರ್, ನಾಳೆಗೂ ಬುಕಿಂಗ್ ಆಗ್ತಾ ಇದೆ. ಇವಾಗ ಯಾವಾಗ ಇವಾಗ ಆಡಿಯನ್ಸ್ ಬರ್ತಾ ಇದ್ದಾರೆ, ಯಾವತ್ತು ಯಾವಾಗ ಅವ್ರಿಗೆ ಇವತ್ತಿನ ಟಿಕೆಟ್ ಸಿಗ್ತಾ ಇಲ್ಲ, ನಾಳೆ ಪರ್ಚೇಸ್ ಮಾಡಿ ಹೋಗ್ತಾ ಇದ್ದಾರೆ. ಆಫ್ಟರ್ ಈ ತರ ರೆಸ್ಪಾನ್ಸ್ ನಾವು ಮೇ ಬಿ ಒಂದು ಲಾಸ್ಟ್ ಕೆ ಜಿ ಎಫ್ ಅನ್ಸುತ್ತೆ ನೋಡಿದ್ದು. ಲೈಕ್ ನೆಕ್ಸ್ಟ್ ಟೂ ಡೇಸ್ಗೆ ಅಡ್ವಾನ್ಸ್ ಬುಕಿಂಗ್ ನಡೀತಾ ಇದೆ. ಬಂದು ಬಂದು ಕೌಂಟರ್ಗೆ ಅವ್ರು ಬೇಕಾದ ಶೋ ತಗೊಂಡ್ ಹೋಗ್ತಾ ಇದ್ದಾರೆ ಸರ್. ಪ್ರೀಮಿಯರ್ ಶೋ ಇದೆ ಫಸ್ಟ್ ಟೈಮ್ ಕರ್ನಾಟಕ ದೊಡ್ಡಬಳ್ಳಾಪುರದ ಹಿಸ್ಟ್ರಿಲೇ ಪ್ರೀಮಿಯರ್ ಶೋ ಪ್ಲೇ ಮಾಡಿರೋದು ಕನ್ನಡ ಮೂವಿಗೆ ಇದೆ first time sir. Complete, yes.
Okay sir, thank you. ನೋಡಿದ್ರಲ್ಲ ವೀಕ್ಷಕರೇ, ಇತ್ತೀಚೆಗೆ ಈ ಓ ಟಿ ಟಿ ಬಂದು ಕನ್ನಡ ಫಿಲಂ ನೋಡಿರಲ್ಲ, ಯಾರು ಥಿಯೇಟರ್ ಬಂದು ಫಿಲಂ ನೋಡ್ತಾ ಇರ್ಲಿಲ್ಲ. ಬಿಡು, ಒಂದ್ ಹದಿನೈದು ದಿನ ನೋಡೋಣ, ಒಂದ್ ತಿಂಗಳು ನೋಡೋಣ, ಓ ಟಿ ಟಿ ಅಲ್ಲಿ ಬರುತ್ತೆ ಅಂತ. ಈ ಒಂದು ರೇಂಜ್ಗೆ ನೋಡಿ, ವಿಜಯದಶಮಿ ಹಬ್ಬ ನಡೀತಾ ಇದೆ, ಆದ್ರೂ ಕೂಡ ಜನ ಮನೆಯಲ್ಲಿ ಹಬ್ಬ ಆಚರಿಸಿರಂಗೆ ಫ್ಯಾನ್ ಥಿಯೇಟರ್ಗಳಲ್ಲಿ ಬಂದು ಅದ್ಭುತವಾಗಿದೆ ಅಂತ ಸಿನಿಮಾ ರಿವ್ಯೂ ಕೊಡ್ತಾ ಇದೆ.